Greetings of the day, dear uh, sisters and brothers. Welcome back to my channel, Evolve with Haj. I'm your learning partner, Hajeera Nasreen. Dear sisters and brothers, in this video, I am going to remind few important highlights about parents. ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ, ಆದರೆ ನಾವು ಆಗಾಗ ರಿಮೈಂಡ್ ಮಾಡಿದಾಗ ಅದು ಅದಕ್ಕೆ ಸ್ವಲ್ಪ ನಾವು ವ್ಯಾಲ್ಯೂ ಜಾಸ್ತಿ ಕೊಡ್ತೀವಿ. ಸೊ ಯೂಟ್ಯೂಬ್ನಲ್ಲಿ ನೀವು ತುಂಬ ವೀಡಿಯೋಸ್ ನೋಡಿರ್ಬೋದು parents ರಿಲೇಟೆಡ್, ಬಟ್ ಸ್ಟಿಲ್ ಇನ್ನೂ ತುಂಬ ವೀಡಿಯೋಸ್ ಪೇರೆಂಟ್ಸ್ ಮೇಲೆ ಮಾಡ್ತಾನೆ ಇರ್ತಾರೆ ಯೂಟ್ಯೂಬರ್ಸ್. ಯಾಕೆ? ಇದು ಒಂದು ಬ್ಲೆಸ್ಸಿಂಗ್ಸು. ಪೇರೆಂಟ್ಸ್ ಅನ್ನೋದು ಒಂದು ಆಶೀರ್ವಾದ. ನಾವು ಅದನ್ನು ಕೇಳಲಿಲ್ಲ ಅಲ್ವಾ, ನಮಗೆ ಚಾಯ್ಸ್ ಇರಲಿಲ್ಲ ನಾವು ಪೇರೆಂಟ್ಸನ್ನು ಚೂಸ್ ಮಾಡೋಕ್ಕೆ. ಆದರೆ ದೇವರು ನಮಗೆ ಪೇರೆಂಟ್ಸನ್ನು ಪ್ರೀ ಡಿಸೈಡೆಡ್ ಆಗಿ ದೇವರೇ ಡಿಸೈಡ್ ಮಾಡಿ ನಮಗೆ ಪೇರೆಂಟ್ಸನ್ನು ಇವರೇ ನಿಮಗೆ ಪೇರೆಂಟ್ಸ್ ಅಂತ ಹೇಳಿ ಡಿಸೈಡ್ ಮಾಡಿ ಕಳಿಸಿರೋ ಅಂಥದ್ದು. So parents are blessings, the silent power. Dear sisters and brothers, please remember one thing. Parents ಇಂದ ಪಡೆಯುವಂಥ blessings ತುಂಬ ವಂಡರ್ಸನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಫಸ್ಟ್ ಆಫ್ ಆಲ್ ನಾನೊಂದು ಸಣ್ಣ ಸ್ಟೋರಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ ನೋಡಿ. ಇಮ್ಯಾಜಿನ್ ಎಲ್ಲ ಪೇರೆಂಟ್ಸು ಮತ್ತು ಚಿಲ್ಡ್ರನ್ ಒಂದು ದೊಡ್ಡ ಫೀಲ್ಡ್ನಲ್ಲಿದ್ದಾರೆ, ಆಯಿತಾ? ಆ ಒಂದು ಫೀಲ್ಡಲ್ಲಿ ಪೇರೆಂಟ್ಸ್ನ ಒಂದು ಸೈಡ್ ಇಟ್ಟಿದ್ದಾರೆ, ಎಲ್ಲ ಚಿಲ್ಡ್ರನ್ಸ್ನ ಒಂದು ಸೈಡ್ ಇಟ್ಟಿದ್ದಾರೆ. ಆಗ suppose, it's just a imagination, so suppose ಮಾಡಿ ಏನಾದರೂ ದೇವರು ನಿಮಗೆ, ಈಗ ನಾನು ನಿಮಗೆಲ್ಲ ಒಂದು ವರ ಕೊಡ್ತೀನಿ, ನಿಮಗೆ ಯಾವ ಪೇರೆಂಟ್ಸ್ ಇಷ್ಟನೋ ಅವರನ್ನು ಚೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಆಬ್ವಿಯಸ್ಲಿ ನೀವು ಯಾರನ್ನು ಚೂಸ್ ಮಾಡ್ತೀರಾ? ಆಬ್ವಿಯಸ್ಲಿ ನಿಮ್ಮ ತಂದೆ ತಾಯಿನೇ ಅಲ್ವಾ? ಎಷ್ಟೇ ಚಾನ್ಸಸ್ ಇದ್ದರೂ ಕೂಡ ನಿಮ್ಮ ಹತ್ರ ನೀವು ಮತ್ತೆ ಓಡ್ ಹೋಗೋದು ನಿಮ್ಮ ಪೇರೆಂಟ್ಸ್ ಹತ್ರನೇ ಅಲ್ವಾ? So one or two cases ಇರಬಹುದು, ಸ್ವಲ್ಪ ಏನಾದರೂ ಅವರಿಗೆ ಅಸಮಾಧಾನ ಇದ್ದರೆ ಅವ್ರು ಮೇ ಬಿ ಬೇರೆ ಪೇರೆಂಟ್ಸ್ ಅಥವಾ ಫ್ರೆಂಡ್ಸ್ ಪೇರೆಂಟ್ಸ್ ಅಥವಾ ಕಸಿನ್ಸ್ ಪೇರೆಂಟ್ಸ್ ಅವ್ರ ಹತ್ರ ಹೋಗ್ಬೋದು. But ninety eight percent of the children ಅವ್ರ ತಂದೆ ತಾಯಿ ಹತ್ರನೇ ಹೋಗೋಕ್ಕೆ ಇಷ್ಟಪಡ್ತಾರೆ ಆಬ್ವಿಯಸ್ಲಿ ಅಲ್ವಾ? ಸೊ ಆಗ ನಮ್ಮ ಹತ್ರ ಚಾಯ್ಸ್ ಇರಲಿಲ್ಲ, ನಮಗೆ ಕೇಳಲಿಲ್ಲ ಯಾರುವೆ ನಿಮ್ಗೆ ಯಾವ ತಂದೆ ತಾಯಿ ಬೇಕು ಅಂಥೇಳಿ. ದೇವರೇ ಡಿಸೈಡ್ ಮಾಡಿ ಕಳ್ಸಿರೋ ಅಂಥದ್ದು. ಸೊ ದೇವರಿಂದ ಇದು ನಮಗೆ ಬ್ಲೆಸ್ಸಿಂಗ್ ಸಿಕ್ಕಿರೋದ್ರಿಂದ ನಾವು ಇದನ್ನು ರೆಸ್ಪೆಕ್ಟ್ ಮಾಡಲೇಬೇಕು.
So please dear sisters and brothers, ಏನು ಕಮಿಟೆಡ್ ಟೈಮ್ ಪೀರಿಯಡ್ ಇಲ್ಲ. ಯಾರು ಇಷ್ಟು ಡ್ಯೂರೇಷನ್ ತನಕ ಇರ್ತಾರೆ ತಂದೆ ತಾಯಿ ಅಂತ ಹೇಳೋಕ್ಕಾಗಲ್ಲ, ಹೌದಲ್ವಾ? ಸೆಕೆಂಡ್ ಪಾಯಿಂಟ್ ನಂದು ಏನು ಅಂತ ಹೇಳಿದ್ರೆ, ಜಸ್ಟ್ ಇಮ್ಯಾಜಿನ್ ನೀವು ಯಾವುದಾದ್ರೂ ಒಂದು ಕೋರ್ಸ್ಗೆ ಜಾಯಿನ್ ಆಗ್ತಿರಲ್ವ? ಫಾರ್ ಎಕ್ಸಾಂಪಲ್, ಆ ಒಂದು ಕೋರ್ಸಲ್ಲಿ ಟೂ ಇಯರ್ಸ್ ಕೋರ್ಸ್ ಅಂತ ಅಂದ್ಕೊಂಡ್ರೆ, ಫಸ್ಟ್ ಇಯರು ನೀವು ಫ್ರೆಂಡ್ಸ್ ಆಗ್ತೀರಾ, ಸೆಕೆಂಡ್ ಇಯರು ಒಂದು ಇಮೋಷನಲ್ ಟಚ್ ಇರುತ್ತಲ್ವ ಫ್ರೆಂಡ್ಸ್ ಜೊತೆ, ಕಾಲ್ ಮಾಡಿದ ತಕ್ಷಣ ಪಿಕ್ ಮಾಡ್ತೀರಾ, ಡೈಲಿ ಕಾಲೇಜಿಗೆ ಹೋಗ್ತೀರಾ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ತುಂಬ ಒಂದು ಫೀಲಿಂಗ್ ಇರುತ್ತೆ. ಯಾಕಂದರೆ ಲಾಸ್ಟ್ ಇಯರ್ ಅದು. ಈಗ ನೆಕ್ಸ್ಟು ನಾವು ಫ್ರೀಕ್ವೆಂಟಾಗಿ ಸಿಗೋಕ್ಕಾಗಲ್ಲ. ಆ ಟೂ ಇಯರ್ಸ್ ಕೋರ್ಸ್ ಮುಗಿದ ಮೇಲೆ ನಾವು ಫ್ರೀಕ್ವೆಂಟಾಗಿ ಸಿಗೋಕ್ಕಾಗಲ್ಲ, ಕಾಲ್ಸಲ್ಲಿ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಅವರ ಪರ್ಸನಲ್ ಲೈಫ್ನಲ್ಲಿ ಅವರವರು ಬ್ಯುಸಿ ಆಗೋಗ್ತಾರೆ. ನೋಡಿ, ಜಸ್ಟ್ ಟೂ ಇಯರ್ಸ್ ಅಂತ ನಿಮಗೆ ಡ್ಯೂರೇಷನ್ ಗೊತ್ತಿದೆ ಕೋರ್ಸ್ದು, ಹಾಗಾಗಿ ನೀವು ಆ ಫ್ರೆಂಡ್ಸನ್ನು ಅಷ್ಟು ವ್ಯಾಲ್ಯೂ ಮಾಡ್ತಾ ಇದ್ದೀರಾ. How about the parents? Parents may be silently wish ಮಾಡ್ತಿರ್ಬೋದು ಅವರು ದೇವ್ರ ಹತ್ರ, ನಮಗೂ ಕೂಡ ಈ ಥರ ಏನಾದರೂ ಇಷ್ಟೇ ವರ್ಷ ಬದುಕ್ತೀವಿ ಅಥವಾ ನಮ್ಮದು ಲಾಸ್ಟ್ ಡೇ ಯಾವತ್ತು ಅಂತ ಏನಾದರೂ ಗೊತ್ತಿರ್ತಿದ್ರೆ ಮೇ ಬಿ ನಮ್ಮ ಮಕ್ಕಳು ಕೂಡ ನಮಗೆ ರೆಸ್ಪೆಕ್ಟ್ ಮಾಡ್ತಿದ್ರೇನೋ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ರೇನೋ ಅಂತ ಅವರು ದೇವ್ರ ಜೊತೆ ಮಾತಾಡ್ತಿರ್ಬೋದು ಮೇ ಬಿ, ಅಲ್ವಾ? ಸೊ ಡಿಯರ್ ಆಸ್ಪಿರೆಂಟ್ಸ್ ಅಥವಾ dear sisters and brothers, please try to spend your time with your parents. Just ಕೂತ್ಕೊಳ್ಳಿ, ಮಾತಾಡಿ. ತಂದೆ ತಾಯಿನ ಅವರ ಚೈಲ್ಡ್ಹುಡ್ ಹೇಗಿತ್ತು, ಅವ್ರ ಬಾಂಡ್ ಹೇಗಿತ್ತು ಅವ್ರ ತಂದೆ ಜೊತೆ ಅಥವಾ ಅವ್ರ ತಾಯಿ ಜೊತೆ, ಅವ್ರ ಸಿಬ್ಲಿಂಗ್ಸ್ ಜೊತೆ, ನಿಮ್ಮ ಫಸ್ಟ್ ಫ್ರೆಂಡ್ ಯಾರು, ನೀವು ಯಾವ ಕಾಲೇಜಲ್ಲಿ ಓದಿದ್ದು, ನಿಮ್ಮ ಡ್ರೀಮ್ಸ್ ಏನಿತ್ತು, ಜಸ್ಟ್ ನೀವು ಸ್ವಲ್ಪ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡಿ. ಡೈಲಿ ಒಂದು ಹಾಫ್ ಆನ್ ಅವರ್, ಒಂದು ಫಿಫ್ಟೀನ್ ಮಿನಿಟ್ಸಿಂದ ಸ್ಟಾರ್ಟ್ ಮಾಡಿ. ಏನಾದರೂ ಅವ್ರನ್ನ ಎಂಗೇಜ್ ಮಾಡಿ ನಿಮ್ಮ ಜೊತೆ ಕನ್ವರ್ಸೇಷನಲ್ಲಿ. ತಂದೆ ಆಗಲಿ ತಾಯಿ ಆಗಲಿ, ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಮೇ ಬಿ ಅದು ಒಂಥರ ಅವ್ರಿಗೆ ಹೆಸಿಟೇಷನ್ ಆಗ್ಬಹುದು. ಆಮೇಲೆ ಅವ್ರು ಎಷ್ಟು ಸ್ಟೋರೀಸ್ ಹೇಳ್ತಾರೆ ನಿಮ್ಮ ಜೊತೆ, ಅಥವಾ ಅವ್ರು ಎಷ್ಟು ಅವ್ರ ಚೈಲ್ಡ್ಹುಡ್ ಲೈಫನ್ನು ಅಥವಾ ಅವ್ರ ಟೀನೇಜರ್ ಲೈಫನ್ನು ಡಿಸ್ಕಸ್ ಮಾಡ್ತಾರೆ ಅಂತ ಹೇಳಿದ್ರೆ ಡೈಲಿ ಅದೊಂಥರ ಪ್ರಾಕ್ಟೀಸ್ ಆಗೋಗುತ್ತೆ. ಅಟ್ಲೀಸ್ಟ್ ವೀಕ್ಲಿ ಟ್ವೈಸ್ ಅಥವಾ ಮಂತ್ಲಿ ಥ್ರೈಸ್ ಆ ಥರ ಏನಾದರೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡಿ. ನೋಡಿ, don't mistake my words, ಸ್ವಲ್ಪ ಹಾರ್ಶಾಗಿ ಹೇಳ್ತಾ ಇದ್ದೀನಿ. ತಂದೆ ತಾಯಿಗಳಿಗೆ ಇದೇ ಲಾಸ್ಟ್ ಡೇ, ಇಷ್ಟು ವರ್ಷ ಆದಮೇಲೆ ಅವ್ರು ಇರಲ್ಲ ಅಂತ ಯಾರೂ ಕೂಡ ಅದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅರ್ಲಿಯರ್ ಹೇಗಿತ್ತು, ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ಏಯ್ಟಿ ಇಯರ್ಸ್ವರೆಗೂ ಬದುಕ್ತಿದ್ರು. ಅದಾದ ಮೇಲೆ ತಂದೆ ತಾಯಿ ಅಥವಾ ಓಲ್ಡ್ ಪೀಪಲ್ ಸ್ವಲ್ಪ ಹುಷಾರು ತಪ್ತಿತ್ತು, ಅವರು ಬೆಡ್ ರಿಟರ್ನ್ ಆಗ್ತಿದ್ರು, ಹಾಸ್ಪಿಟಲೈಸ್ಡ್ ಆಗ್ತಿದ್ರು. ಸೊ ಆಮೇಲೆ ನಮಗೆ ಒಂದು ಐಡಿಯಾ ಬರ್ತಿತ್ತು, ಹೌದು ಈಗ ಪೇರೆಂಟ್ಸ್ ಹೊಟ್ಟೋಗ್ತಾರೆ ಅಂಥೇಳಿ.
ಆದರೆ ಈ ಮಾಡ್ರನ್ ಏಜ್ನಲ್ಲಿ ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. Forty years, forty five years, sixty ಇಯರ್ಸಲ್ಲೆಲ್ಲ ಹೊಟ್ಟೋಗ್ತಾ ಇದ್ದಾರೆ. ಅದು ಏನು ಅವ್ರದ್ದು ಮೆಡಿಕಲ್ ಹಿಸ್ಟ್ರಿ ಇಲ್ಲದೇನೆ, ಹಾಸ್ಪಿಟಲೈಸ್ಡ್ ಆಗದೇನೆ ಇದಕ್ಕಿದಂಗೆ ಅವ್ರು ಹೊಟ್ಟೋಗ್ತಾ ಇದ್ದಾರೆ. ಸೊ ಇದನ್ನು ಆಗಾಗ ರಿಮೈಂಡ್ ಮಾಡೋದು ಬಹಳ important, dear sisters and brothers. Please, ನಿಮ್ಮ ತಂದೆ ತಾಯಿ ಇದ್ದಾರೆ ನಿಮ್ಮ ಜೊತೆ ಅಂತಂದರೆ ಅದನ್ನು ಒಂದು ಬ್ಲೆಸ್ಸಿಂಗ್ ಆಗಿ ತಗೊಳ್ಳಿ. ನೀವು ಯಾವತ್ತೂ ಕೇಳಿಲ್ಲ ಆ ಬ್ಲೆಸ್ಸಿಂಗ್ನ, ಆದರೆ ದೇವರು ನಿಮಗೆ ಅವನಾಗಿದ್ದ ಅವನೇ ನಿಮಗೆ ಆ ಬ್ಲೆಸ್ಸಿಂಗಿಂದ ಬ್ಲೆಸ್ ಮಾಡಿರೋ ಅಂಥದ್ದು. ಸೊ ದೇವ್ರ ಚಾಯ್ಸು ಅಥವಾ ದೇವ್ರದ್ದು ಡಿಸಿಷನ್ ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ವ್ಯಾಲ್ಯೂ ಕೊಡಬೇಕಲ್ವ, ಎಷ್ಟು ರೆಸ್ಪೆಕ್ಟ್ ಮಾಡಬೇಕಲ್ವ. ನಿಮ್ಮ ಜೊತೆ ಇದ್ದಾರೆ ನಿಮ್ಮ ತಂದೆ ತಾಯಿ, ರೆಸ್ಪೆಕ್ಟ್ ಮಾಡಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅವರ ಹ್ಯಾಪಿನೆಸ್ಸನ್ನು ನೀವು ನೋಡ್ಕೊಳ್ಳಿ. ನೀವು ಚಿಕ್ಕ ಮಕ್ಕಳಿದ್ದಾಗ ಅವರೆಲ್ಲ ಎಷ್ಟು sacrifices ಮಾಡಿದಾರಲ್ವ, ಎಷ್ಟೆಲ್ಲ ನೈಟ್ಸ್ ಅವರು ನಿಮಗೋಸ್ಕರ ಎಚ್ಚರ ಆಗಿದ್ದು ಅವ್ರು ನೋಡ್ಕೊಂಡಿದ್ದಾರಲ್ವ. ನಾವು it's your turn, dear aspirants. ಹೌದು, ನೀವು ಬ್ಯುಸಿ ಇದ್ದೀರಾ, ಕಾಲೇಜಸ್ ಇದೆ, ನಿಮ್ಮ ಕೋರ್ಸಸ್ ಇದೆ, ನೀವು ಜಾಬ್ಸ್ನಲ್ಲಿ ಬ್ಯುಸಿ ಇದ್ದೀರಾ, ನಿಮ್ಮ ಡ್ರೀಮ್ಸ್ ಇದೆ, ನಿಸ್ ನಿಮ್ಮ ಏಮ್ಸ್ ಇದೆ. Yes, I agree. But ಅವರು sacrifices ಮಾಡಿದಾರಲ್ಲ, ಅದಕ್ಕೆಲ್ಲ ಜಸ್ಟ್ ನಿಮ್ಮಿಂದ ಒಂದು fifteen to twenty minutes daily or monthly twice or thrice ಕೇಳ್ತಿದ್ದಾರೆ ಅಷ್ಟೇ. ಅವರು ನಿಮ್ಮಿಂದ ಏನೂ ತುಂಬ ಕಾಸ್ಟ್ಲಿಯೆಸ್ಟ್ ಗಿಫ್ಟ್ಸ್ ಕೇಳ್ತಾ ಇಲ್ಲ, ನಿಮ್ಮಿಂದ ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ಅವರು. ಥರ್ಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, dear sisters and brothers, parents ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವ್ರಿಗೆ ಎಷ್ಟು ಹ್ಯಾಪಿ ಫೀಲ್ ಮಾಡಿಸ್ಬೇಕು ಅಂದರೆ, ಅವರಾಗಿದ್ದ ಅವರೇ ಮನಸ್ಸಿಂದ ನಿಮಗೆ blessings ಕೊಡಬೇಕು. ಅಯ್ಯೋ ನನ್ನ ಮುದ್ದು ಮಗಳೇ, ದೇವ್ರು ಒಳ್ಳೇದು ಮಾಡಲಿ ನಿನಗೆ, ಅಥವಾ ಅಯ್ಯೋ ನನ್ನ ಮುದ್ದು ಹುಡುಗ, ನಿನಗೆ ದೇವರು ಒಳ್ಳೇದು ಮಾಡಲಿ. ಅವರಾಗಿದ್ದ ಅವರೇ ಮನಸ್ಸಿಂದ, ನೀವು ಕೇಳಬಾರ್ದು ಅದನ್ನು. ಅವರಾಗಿದ್ದ ಅವರೇ ನಿಮಗೋಸ್ಕರ pray ಮಾಡ್ತಾರೆ ನೋಡಿ, ಅದು ಎಷ್ಟು ಮಿರಾಕಲ್ಸನ್ನು ಕ್ರಿಯೇಟ್ ಮಾಡುತ್ತೆ ನಿಮ್ಮ ಲೈಫಲ್ಲಿ ಅಂತ ಹೇಳಿದ್ರೆ, ಜಸ್ಟ್ ಸೆವೆಂಟಿ ಪರ್ಸೆಂಟ್ ಆ ಅವ್ರ blessings ಸಾಕು ನಿಮಗೆ ಸಕ್ಸಸ್ಫುಲ್ ಆಗೋಕ್ಕೆ ಲೈಫಲ್ಲಿ. ಇನ್ನು ರಿಮೈನಿಂಗ್ ಥರ್ಟಿ ಪರ್ಸೆಂಟ್ ನೀವು ಲೈಫಲ್ಲಿ ಎಫರ್ಟ್ ಹಾಕಿದ್ರೆ ಸಾಕು. ಸೆವೆಂಟಿ ಪರ್ಸೆಂಟ್ ಅವ್ರ ಬ್ಲೆಸ್ಸಿಂಗ್ಸೇ ತುಂಬ ಮಿರಾಕಲ್ಸನ್ನು ಕ್ರಿಯೇಟ್ ಮಾಡುತ್ತೆ ಲೈಫಲ್ಲಿ. ಅವ್ರ blessings ಯಾವ ಥರ ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ you can't imagine. So dear sisters and brothers, make it a resolution.
ಇವತ್ತಿಂದನೇ ಒಂದು ರೆಸೊಲ್ಯೂಷನ್ ಮಾಡಿ, ಇಲ್ಲ ನಾನು ವೀಕ್ಲಿ ಟ್ವೈಸ್ ನನ್ನ ಪೇರೆಂಟ್ಸ್ ಜೊತೆ ಕೂತ್ಕೊಳ್ತೀನಿ, ಮಾತಾಡ್ತೀನಿ, ಅವ್ರು ಕಾಲ್ ಮಾಡಿದ ತಕ್ಷಣ ಪಿಕ್ ಮಾಡ್ತೀನಿ, ಅವ್ರ ಜೊತೆ ನನ್ನ ಡೇ ಹೇಗಿತ್ತು ಅದನ್ನು ಸ್ಪೆಂಡ್ ಮಾಡ್ತೀನಿ, ಅವ್ರ ಜೊತೆ ಶೇರ್ ಮಾಡ್ಕೊಳ್ತೀನಿ, ಅವ್ರ ಹ್ಯಾಪಿನೆಸ್ಸನ್ನು ನಾನು ಟೇಕ್ ಕೇರ್ ಮಾಡ್ತೀನಿ. ಈಗಿದ್ದಾರೆ ನಿಮ್ಮ ಜೊತೆ parents, value them, respect them and share your valuable time with them. ಒಂದು ಸಲ ಅವ್ರು ಹೋದ ಮೇಲೆ only you will left with regret. And please let me remind you, ಆ ರಿಗ್ರೆಟ್ ನಿಮಗೆ ಲೈಫ್ ಲಾಂಗ್ ಬದುಕಕ್ಕೆ ಬಿಡಲ್ಲ. ಒಂದಲ್ಲ ಒಂದಿನ ತಂದೆ ತಾಯಿ ಹೋಗಲೇಬೇಕು, ನಾವು ಇರಲ್ಲ, ನಾವು ಹೋಗ್ತೀವಿ ಅಲ್ವಾ? ಯಾರೂ ಕೂಡ ಶಾಶ್ವತ ಅಲ್ಲ. ಆದರೆ ಡಿಯರ್ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್, ನಾವು ಪೇರೆಂಟ್ಸ್ ಇದ್ದಾಗ ಅವ್ರ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ, ಅವ್ರು ಹೇಳೋದನ್ನೆಲ್ಲ ನಾವು ಕೇಳಿ ಒಳ್ಳೆ ಚಿಲ್ಡ್ರನ್ ಅಂತ ಅನ್ನಿಸ್ಕೊಂಡ್ರೆ ಲೈಫಲ್ಲಿ ಅವ್ರು ಹೋದ್ಮೇಲೆನೂ ಕೂಡ ನಮಗೊಂದು ಸಮಾಧಾನ ಇರುತ್ತೆ. ಹೌದು, ಅವರಿದ್ದಾಗ ನಾವು ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಅವ್ರನ್ನ, ಏನು ಮಾಡೋಕ್ಕಾಗಲ್ಲ, ದೇವ್ರು ಬರ್ದಿರೋಷ್ಟೇ ಅವ್ರಿಗೆ ವಯಸ್ಸು ಅಲ್ವಾ? ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನೋಡಿ, ಅದು ಲೈಫ್ನಲ್ಲಿ ಆರಾಮಾಗಿ ನೀವು ಬದುಕ್ಬೋದು ರೆಸ್ಟ್ ಆಫ್ your life. ಆದರೆ ಒಂದು ಸಲ ನಿಮ್ಗೇನಾದರೂ ಛೇ ಅಪ್ಪ ಅಮ್ಮ ಇದ್ದಾಗ ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅವ್ರನ್ನ, ಎಷ್ಟೆಲ್ಲ ಅವ್ರಿಗೆ ತೊಂದರೆ ಕೊಟ್ಟೆ, ಅವ್ರು ಯಾವಾಗಲೂ ಹೇಳ್ತಾನೆ ಇದ್ದರು, ಏನಾದರೂ ಒಂಚೂರು ಓದ್ಕೋ, ಏನಾದರೂ ಲೈಫ್ನಲ್ಲಿ ಮಾಡ್ಕೋ, ಸಕ್ಸಸ್ಫುಲ್ ಆಗು, ಹೀಗೆ ಇರಲ್ಲ ಜೀವನ, ನಾವು ಯಾವತ್ತೂ ನಿಮ್ಮ ಜೊತೆನೇ ಇರಲ್ಲ, ಪ್ರತಿ ಸಲ ನಾವು ನಿಮಗೆ ಪ್ರೊಟೆಕ್ಟ್ ಮಾಡಲ್ಲ, ಎಷ್ಟೆಲ್ಲ ಹೇಳ್ತಾ ಇರ್ತಾರಲ್ವ. ಆದರೆ ಅವ್ರು ಹೋದ ಮೇಲೆ ನಿಮ್ಮ ಹತ್ರ ಬರೀ ಒಂದೇ ನೆನಪಿರುತ್ತೆ, ರಿಗ್ರೆಟ್. ಛೇ, ನಾ ಹಾಗೆ ಮಾಡಬಾರ್ದಾಗಿತ್ತು, ತಂದೆ ತಾಯಿ ಇದ್ದಾಗ ನಾನು ಅವ್ರ ಮಾತು ಕೇಳಬೇಕಿತ್ತು, ಅವ್ರಿಗೆ ಸಾಧನೆ ಮಾಡಿ ತೋರಿಸ್ಬೇಕಿತ್ತು. ಅವರು ನಿಮಗೆ ಚಿಯರ್ ಲೀಡರ್ಸ್ ಇರ್ತಾರೆ ನೋಡಿ, ನಿಮ್ಗೇನಾದರೂ success ಸಿಕ್ಕಿದ್ರೆ ಅಥವಾ ನೀವೇನಾದರೂ ಒಂದು ಒಳ್ಳೆ ಸ್ಕೋರ್ ಮಾಡಿದ್ರೆ ಎಕ್ಸಾಮ್ಸಲ್ಲಿ ಅಥವಾ ಒಂದು ಕ್ಲಾಸ್ ರೂಮ್ನಲ್ಲಿ ಅಥವಾ ಯಾವುದಾದ್ರೂ ಒಂದು ಕೋರ್ಸಲ್ಲಿ ಜಾಯಿನ್ ಆದಾಗ ಅವರು ಹ್ಯಾಪಿ ಪಡೋಷ್ಟು ಈ ವರ್ಲ್ಡ್ನಲ್ಲಿ ಇನ್ಯಾರು ಹ್ಯಾಪಿ ಹ್ಯಾಪಿನೆಸ್ನ ಫೀಲ್ ಮಾಡಲ್ಲ. So dear sisters and brothers, dear students, please ಇವತ್ತಿನ ಈ ವಿಡಿಯೋ ನಿಮಗೆ ಯಾವಾಗ ಯಾವಾಗ ಫ್ರೀ ಟೈಮ್ ಇರುತ್ತೆ ಅಥವಾ preferably monthly once or two months once ಈ ವಿಡಿಯೋನ ನೋಡಿ. ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ, ನಾನೇನು ಇದರಲ್ಲಿ ಹೊಸದಾಗೇನು ಹೇಳಿಲ್ಲ, ಆದರೆ ಇದು ಆಗಾಗ ರಿಮೈಂಡ್ ಮಾಡೋದು ಬಹಳ ಇಂಪಾರ್ಟೆಂಟ್. ಸೊ that ನೀವು ಮರ್ತು ಹೋಗಿರೋ ಅಂಥ ಪಾಯಿಂಟ್ಸು ನಿಮಗೆ ರೀಕಾಲ್ ಆಗುತ್ತೆ. ಪೇರೆಂಟ್ಸ್ ಜೊತೆ ಕೂತ್ಕೊಳ್ಳಿ, ಟೈಮ್ ಸ್ಪೆಂಡ್ ಮಾಡಿ, ಅವ್ರ ಬಗ್ಗೆ ವಿಚಾರಿಸ್ಕೊಳ್ಳಿ.
ಮಾಡ್ತಿರಲ್ವಾ? ಇದು ಒಂದು ಭರವಸೆಯಿಂದ ಈ ನನ್ನ ವಿಡಿಯೋ ಇವತ್ತು ಇಷ್ಟಕ್ಕೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ಏನಾದರೂ ಅಪ್ಡೇಟ್ ಮಾಡಿದ್ರೆ ನಾನು ನಿಮಗೆ ನೋಟಿಫೈ ನೋಟಿಫಿಕೇಷನ್ ಸಿಗುತ್ತೆ. Happy learning, stay blessed, stay healthy.